ನಮಸ್ಕಾರ ಎಲ್ಲರಿಗೂ, priya'sruchi ಚಾನಲ್ಗೆ ಸ್ವಾಗತ. ನಾನಿವತ್ತು ಕೃಷ್ಣ ಜನ್ಮಾಷ್ಟಮಿಯ ವಿಶೇಷವಾಗಿ ಕೃಷ್ಣನಿಗೆ ಪ್ರಿಯವಾದಂತಹ ಅವಲಕ್ಕಿಯಿಂದ ಮಾಡಿರುವಂಥ ಎರಡು ಪ್ರಸಾದದ ರೆಸಿಪಿಗಳನ್ನ ನಾನಿವತ್ತು ತೋರಿಸ್ತಾ ಇದ್ದೀನಿ. ಅದ್ಯಾವ್ಯಾವುದು ಅಂದರೆ ಮೃದುವಾಗಿ ಬಾಯಲ್ಲಿಟ್ಟರೆ ಕರಗುವಂಥ ಅವಲಕ್ಕಿ ಹಲ್ವಾ ಮತ್ತು ಅವಲಕ್ಕಿ ಕೇಸರಿಬಾತ್. ಎರಡೂ ರೆಸಿಪಿಗಳನ್ನ ಹೇಗೆ ಮಾಡ್ಕೋಬೇಕು ಅಂತ ನೋಡ್ಕೋಬೇಕಂದ್ರೆ ಪೂರ್ತಿ ವಿಡಿಯೋ ಖಂಡಿತವಾಗ್ಲೂ ನೋಡಿ. ಇಂದಿನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇರುವಂತಹ ಮೊದಲನೇ ರೆಸಿಪಿ ಯಾವುದಂದ್ರೆ ಕೃಷ್ಣನಿಗೆ ಪ್ರಿಯವಾದಂಥ ಅವಲಕ್ಕಿಯಿಂದ ಮಾಡಿದ ವಿಶೇಷವಾದ ಅವಲಕ್ಕಿ ಕೇಸರಿಬಾತ್. ತುಂಬಾನೇ ಮೃದುವಾಗಿರುತ್ತೆ, ಬಾಯಲ್ಲಿಟ್ಟರೆ ಕರ್ಗೋಗ್ಬಿಡುತ್ತೆ. ಬನ್ನಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಈ ಅವಲಕ್ಕಿ ಕೇಸರಿ ಬಾತನ್ನು ಮಾಡೋದಕ್ಕೆ ಮೊದಲಿಗೆ ನಾನು ಒಂದು ಕಪ್ಪಷ್ಟು ಗಟ್ಟಿ ಅವಲಕ್ಕಿಯನ್ನು ತಗೊಳ್ಬೇಕಾಗುತ್ತೆ. ನಿಮ್ಮ ಹತ್ರ ಗಟ್ಟಿ ಅವಲಕ್ಕಿ ಅಥವಾ ಮೀಡಿಯಂ ಅವಲಕ್ಕಿ ಎರಡರಲ್ಲಿ ಯಾವುದಿದೆ ಅದನ್ನು ತಗೊಳ್ಳಿ, ಪೇಪರ್ ಅವಲಕ್ಕಿ ಬೇಡ. ನಾನು ಒಂದು ಕಪ್ಪಷ್ಟು ತಗೊಂಡಿದ್ದೀನಿ. ಇದನ್ನು ನಾವು ಒಂದು ಪ್ಯಾನಲ್ಲಿ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕಾಗತ್ತೆ. ಮೊದಲಿಗೆ ಇದನ್ನು ನಾವು ಒಂದು ಮೂರಿಂದ ನಾಲ್ಕು ನಿಮಿಷಗಳ ಕಾಲ ಮಧ್ಯಮ ಉರಿಯಲ್ಲಿ ಗ್ಯಾಸ್ನ ಇಟ್ಕೊಂಡು ನಾವು ರೋಸ್ಟ್ ಮಾಡ್ಕೊಳ್ಬೇಕು. ನೀವು ರೋಸ್ಟ್ ಮಾಡ್ತಾ ಮಾಡ್ತಾ ಇದು ಗರಿಗರಿ ಆಗುತ್ತೆ, ಅರಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವಾಗ ಅದು ಗರ್ಗರಿ ಆಗಿದೆ ಅಂತ ಅನ್ಸುತ್ತಲ್ಲ, ಆವಾಗ ನೀವು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಬಿಡಿ. ಈಗ ಲೈಟಾಗಿ ಗರ್ಗರಿ ಆಗ್ತಾ ಇದೆ. ಇನ್ನು ಒಂದು ನಿಮಿಷ ನಾನು ರೋಸ್ಟ್ ಮಾಡಿಬಿಟ್ಟು ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಳ್ತೀನಿ. ನೋಡ್ತಾ ಇದ್ರೇ ಗೊತ್ತಾಗ್ತಾ ಇದೆ ಅವಲಕ್ಕಿ ಅರಳಿದೆ ಅಂತ. ಈಗ ಇದು ಚೆನ್ನಾಗಿ ಕ್ರಿಸ್ಪಿಯಾಗಿ ಆಗಿದೆ. ಇದನ್ನು ನಾನು ಒಂದು ತಟ್ಟೆಗೋ ಅಥವಾ ಒಂದು ಟ್ರೇನಲ್ಲೋ ಹಾಕ್ಬಿಟ್ಟು ತಣ್ಣಗಾಗೋದಕ್ಕೆ ಬಿಡ್ತೀನಿ. ಇದನ್ನು ನಾವು ಮಿಕ್ಸರಲ್ಲಿ ಗ್ರೈಂಡ್ ಮಾಡ್ಕೊಂಡು ರವೆ ಮಾಡ್ಕೊಳ್ಬೇಕು. ಮೊದಲು ಅವಲಕ್ಕಿ ತಣ್ಣಗಾಗಲಿ, ತುಂಬ ಬಿಸಿ ಇರುತ್ತಲ್ಲ. ಈಗ ಇದು ಪೂರ್ತಿಯಾಗಿ ತಣ್ಣಗಾಗಿದೆ. ಇದನ್ನು ನಾನೊಂದು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ. ನೀವು ರವೆ ಥರ ಮಾಡ್ಕೊಳ್ಬೇಕು, ಪೂರ್ತಿ ಸಣ್ಣ ಪೌಡರ್ ಮಾಡ್ಕೊಳ್ಳೋದು ಬೇಡ. ಎರಡು ಸೆಕೆಂಡ್ ಗ್ರೈಂಡ್ ಮಾಡ್ಕೊಳ್ಳಿ ಸಾಕು. ಆಫ್ ಆನ್ ಆಫ್ ಆನ್ ಮಾಡ್ಕೊಳ್ತಾ ಎರಡು ಸಲ ಗ್ರೈಂಡ್ ಮಾಡ್ಕೊಂಡ್ರೆ ಸಾಕು. ನೋಡಿ ಎಂಥ ಚೆನ್ನಾಗಿರೋಂಥ ಅವಲಕ್ಕಿ ರವೆ ರೆಡಿಯಾಗಿದೆ. ಈ ಅವಲಕ್ಕಿ ರವೆಯನ್ನು ನಾವು ಹೀಗೆ ತೆಗೆದಿಟ್ಕೊಳ್ಳೋಣ. ಇದನ್ನು ನಾನು ಆಮೇಲೆ ಕೇಸರಿ ಬಾತ್ ಮಾಡುವಾಗ ನಾನು ಹಾಕೊಳ್ತೀನಿ. ತುಂಬ ಚೆನ್ನಾಗಿ ಅವಲಕ್ಕಿ ರವೆ ರೆಡಿಯಾಗಿದೆ. ಈಗ ಮತ್ತೆ ಅದೇ ಪ್ಯಾನ್ಗೆ ನಾನು ಮೂರು ಚಮಚದಷ್ಟು ತುಪ್ಪ ಹಾಕೊಳ್ತಾ ಇದ್ದೀನಿ. ತುಪ್ಪದ ಕ್ವಾಂಟಿಟಿಯನ್ನು ನೀವು ಹೆಚ್ಚು ಅಥವಾ ಕಡಿಮೆ ಮಾಡ್ಕೊಳ್ಬೋದು. ಒಂದು ಮೂರು ಚಮಚದಷ್ಟು ಗೋಡಂಬಿಯನ್ನು ಕೂಡ ಹಾಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಳ್ಳೆ ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಆಗಿದೆ ಅಂತ ಅನ್ಸುತ್ತಲ್ಲ, ಆವಾಗ ಒಣ ದ್ರಾಕ್ಷಿ ಕೂಡ ಮೂರು ಚಮಚದಷ್ಟು ಹಾಕೊಳ್ಳೋಣ. ಈ ಒಣ ದ್ರಾಕ್ಷಿ ಕೂಡ ಒಂದ್ಸಲ ಉಬ್ಬೋದಿಕ್ಕೆ ಸ್ಟಾರ್ಟ್ ಆದರೆ ಸಾಕು, ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಂಡ್ಬಿಡೋಣ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ. ಇದನ್ನು ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೀನಿ. ಅದೇ ಪ್ಯಾನಲ್ಲಿ ತುಪ್ಪನೂ ಹಾಗೇ ಇರಲಿ. ತುಪ್ಪದ ಜೊತೆಗೇನೆ ಒಂದು ಕಪ್ಪಷ್ಟು ನಾನು ಹಾಲನ್ನು ಹಾಕೊಳ್ತಿದ್ದೀನಿ. ಒಂದು ಕಪ್ ಅವಲಕ್ಕಿ ರವೆ ತೊಗೊಂಡಿರೋದ್ರಿಂದ ಒಂದು ಕಪ್ ಹಾಲು ಮತ್ತು ಒಂದು ಕಪ್ಪಷ್ಟು ನೀರನ್ನು ಹಾಕೊಳ್ಬೇಕಾಗುತ್ತೆ. ನೀವು ಬೇಕಾದರೆ ಹಾಲು ಬೇಡ ಅಂದರೆ ಎರಡು ಕಪ್ಪನ್ನ ನೀರನ್ನೇ ಬೇಕಾದರೆ ಹಾಕೊಳ್ಬಹುದು. ಈಗ ಇದು ಕುದಿ ಬರೋವರೆಗೂ ನಾವು ವೇಟ್ ಮಾಡಬೇಕು. ಒಂದ್ಸಲ ಇದು ಕುದಿಯೋದಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಆಗ ನಾವು ಅವಲಕ್ಕಿ ರವೆಯನ್ನು ಹಾಕೊಳ್ಬೇಕಾಗುತ್ತೆ. ನಿಧಾನವಾಗಿ ಒಂದು ಕೈಯಿಂದ ಅವಲಕ್ಕಿ ರವೆ ಹಾಕೊಳ್ಳಿ, ಇನ್ನೊಂದು ಕೈಯಿಂದ ಸ್ಪೂನಿಂದ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಹೋಗಿ. ಇಲ್ಲಾಂದರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ಗಂಟಾದ್ರೂ ಏನಿಲ್ಲ, ಒಂದು ಎರಡು ಸಲ ಸ್ಟಿರ್ ಮಾಡಿದ್ರೆ ಗಂಟೆಲ್ಲ ಬಿಟ್ಕೊಂಡ್ಬಿಡುತ್ತೆ. ತುಂಬ ಚೆನ್ನಾಗಿ ಸಾಫ್ಟಾಗಿ ಕೇಸರಿ ಬಾತ್ ರೆಡಿ ಆಗುತ್ತೆ. ನಿಮ್ಗೆ ಸ್ವಲ್ಪನೂ ಕಷ್ಟ ಆಗೋದೇ ಇಲ್ಲ. ಮೊದಲನೇ ಸಲ ಮಾಡ್ತಿರೋರು ಕೂಡ ತುಂಬ ಈಸಿಯಾಗಿ ಮಾಡ್ಕೋಬೋದು. ನೋಡಿ ಈಗ ಅವಲಕ್ಕಿ ರವೆ ಆ ಹಾಲು ನೀರನ್ನೆಲ್ಲ ಅಬ್ಸರ್ವ್ ಮಾಡ್ಕೊಂಡು ಗಟ್ಟಿ ಆಗ್ಬಿಟ್ಟಿದೆ. ಈ ಮೂಮೆಂಟ್ನಲ್ಲಿ ನಾವು ಸಕ್ಕರೆಯನ್ನು ಹಾಕೊಳ್ಬೇಕಾಗುತ್ತೆ. ಸಕ್ಕರೆಯನ್ನು ನೀವು ನಿಮ್ಮ ರುಚಿಗೆ ತಕ್ಕ ಹಾಗೆ ಹಾಕೊಳ್ಳಿ. ನಾನು ಒಂದು ಕಪ್ ರವೆ ತಗೊಂಡಿರೋದ್ರಿಂದ ಒಂದು ಕಪ್ ಸಕ್ಕರೆ ಹಾಕೊಂಡಿದ್ದೀನಿ. ಇದು ಸರಿಯಾದ ಪ್ರಮಾಣ. ನಿಮಗೆ ಸಕ್ಕರೆ ಸ್ವಲ್ಪ ಕಡಿಮೆ, ಸಿಹಿ ಸ್ವಲ್ಪ ಕಡಿಮೆ ಬೇಕಂದ್ರೆ ಮುಕ್ಕಾಲು ಕಪ್ನಷ್ಟು ಸಕ್ಕರೆ ಹಾಕೊಳ್ಬೋದು. ಸಕ್ಕರೆ ಹಾಕಿದ್ಮೇಲೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೊದಲು ಸ್ವಲ್ಪ ಗಟ್ಟಿ ಅಂತ ಅನಿಸ್ತಾ ಇರುತ್ತೆ, ಸಕ್ಕರೆ ಕರಗ್ತಾ ಕರಗ್ತಾ ಅದು ನೋಡಿ ಈ ಥರ ತೆಳ್ಳಗಾಗ್ತಾ ಹೋಗುತ್ತೆ. ಒಂದ್ಸಲ ಸಕ್ಕರೆ ಪೂರ್ತಿಯಾಗಿ ಕರಗಿದೆ ಅಂತ ಅನ್ಸಿದ್ಮೇಲೆ ಒಂದು ಕಾಲು ಚಮಚದಷ್ಟು ಕೇಸರಿ ಬಣ್ಣವನ್ನ ಹಾಕೊಳ್ತಾ ಇದ್ದೀನಿ. ಈ ಕೇಸರಿ ಬಾತಿಗೆ ಫುಡ್ ಕಲರ್ ಹಾಕೋದು ಆಪ್ಷನಲ್, ನಿಮಗೆ ಬೇಡ ಅನ್ಸಿದ್ರೆ ಹಾಕೋದಿಕ್ಕೆ ಹೋಗ್ಬಿಡಿ. ನಾನು ಆರ್ಗ್ಯಾನಿಕ್ ಫುಡ್ ಕಲರ್ನ ಹಾಕಿದ್ದೀನಿ. ತುಂಬ ಒಳ್ಳೆ ಬಣ್ಣ ಬರ್ತಾ ಇದೆ ನೋಡಿ, ಎಂಥ ಒಳ್ಳೆ ಕೇಸರಿ ಬಣ್ಣ ಬರ್ತಾ ಇದೆ. ಒಂದು ಕಾಲು ಚಮಚದಷ್ಟು ಹಾಕಿದ್ರೆ ಸಾಕು, ಹೆಚ್ಚು ಬೇಡ. ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಹಾಗೇನೆ ಸಣ್ಣ ಉರಿಯಲ್ಲಿ ಬೇಯೋದಿಕ್ಕೆ ಬಿಡಿ, ಸ್ವಲ್ಪ ಗಟ್ಟಿ ಆಗಬೇಕು ಇದು. ಈಗ ಎರಡರಿಂದ ಮೂರು ನಿಮಿಷಗಳ ಕಾಲ ಆಗಿದೆ, ಸ್ವಲ್ಪ ಮಟ್ಟಿಗೆ ಗಟ್ಟಿಯಾಗಿದೆ. ಈಗ ನಾನು ಒಂದು ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿ ಮತ್ತು ಆಗಲೇ ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ನಲ್ಲ ದ್ರಾಕ್ಷಿ ಮತ್ತು ಗೋಡಂಬಿ, ಅದನ್ನು ಹಾಕೊಂಡಿದ್ದೀನಿ. ಮತ್ತು ತುಪ್ಪ ಕೂಡ ಹಾಕೊಳ್ತಾ ಇದ್ದೀನಿ. ನಿಮಗೂ ಎಷ್ಟು ಬೇಕೋ ಅಷ್ಟು ತುಪ್ಪನ ಹಾಕೊಳ್ಳಿ. ನಾನು ಎರಡು ಚಮಚದಷ್ಟು ತುಪ್ಪವನ್ನು ಹಾಕೊಂಡಿದ್ದೀನಿ. ನೀವು ಕಡಿಮೆ ಬೇಕಾದರೂ ಹಾಕೊಳ್ಬೋದು, ಒಂದು ಚಮಚ ಎಕ್ಸ್ಟ್ರಾ ಬೇಕಾದರೂ ಹಾಕೊಳ್ಬೋದು. ಎಲ್ಲವನ್ನ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡು ಇನ್ನೊಂದು ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊಂಡ್ಬಿಟ್ರೆ ಸಾಕು, ನಮ್ಮ ರುಚಿ ರುಚಿಯಾದ ಅವಲಕ್ಕಿ ಕೇಸರಿಬಾತ್ ರೆಡಿ ಆಗಿಬಿಡುತ್ತೆ. ಇಷ್ಟೊಂದು ಸುಲಭವಾಗಿರುವಂತಹ ಈ ಅವಲಕ್ಕಿ ಕೇಸರಿ ಬಾತನ್ನ ಮಾಡೋದು ಕೆಲವೇ ನಿಮಿಷಗಳ ಕೆಲಸ ಅಷ್ಟೇ. ನೀವು ಕೂಡ ಈ ಸಲ ಕೃಷ್ಣ ಜನ್ಮಾಷ್ಟಮಿಯ ದಿನ ಈ ಸುಲಭವಾಗಿರುವಂತಹ ಕೃಷ್ಣನಿಗೆ ತುಂಬಾನೇ ಇಷ್ಟವಾಗಿರುವಂತಹ ಅವಲಕ್ಕಿ ಕೇಸರಿ ಬಾತನ್ನ ಮರಿದಲ್ಲೇ ಟ್ರೈ ಮಾಡಿ. ನಿಮ್ಗೆ ಇವತ್ತು ನಾನು ತೋರಿಸಿರುವಂತಹ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ priya'sruchi ಚಾನಲ್ಗೆ ಲೈಕ್ ಮಾಡಿ. ಈ ಕೇಸರಿ ಬಾತನ್ನ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿಯಾಗಿ ನೀವು ಸರ್ವ್ ಮಾಡ್ಕೊಳ್ಬೋದು. ಬಟ್ಲಲ್ಲಾದ್ರೂ ಅಥವಾ ಬಾಳೆ ಎಲೆಯಲ್ಲೋ ದೊನ್ನೆಯಲ್ಲೋ ಎಲ್ಲದರಲ್ಲೂ ತುಂಬಾ ಚೆನ್ನಾಗಿ ಕಾಣುತ್ತೆ. ನಿಮ್ಗೆಲ್ಲರಿಗೂ ಇವತ್ತು ನಾನು ತೋರಿಸಿರುವಂತಹ ಈ ವಿಶೇಷವಾದ ವಿಭಿನ್ನವಾದ ಅವಲಕ್ಕಿ ಕೇಸರಿಬಾತ್ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಈಗ ನಾನು ಇವತ್ತಿನ ಎರಡನೇ ರೆಸಿಪಿಯನ್ನ ತೋರಿಸ್ತಾ ಇದ್ದೀನಿ. ಅದು ಕೂಡ ಒಂದು ಅವಲಕ್ಕಿಯ ರೆಸಿಪಿ. ಕೃಷ್ಣನಿಗೆ ಅವಲಕ್ಕಿ ಅಂದ್ರೇನೆ ತುಂಬಾ ಇಷ್ಟ. ಹಾಗಾಗಿ ನಾನು ಇನ್ನೊಂದು ಅವಲಕ್ಕಿಯಿಂದ ಮಾಡಿರುವಂತಹ ಹಲ್ವಾ ರೆಸಿಪಿಯನ್ನ ತೋರಿಸ್ತಾ ಇದ್ದೀನಿ. ಇದು ಕೂಡ ಮಾಡೋದಂತೂ ತುಂಬಾನೇ ಸುಲಭ. ಕಡಿಮೆ ಸಮಯದಲ್ಲಿ ಮೃದುವಾದ ಬಾಯಲ್ಲಿಟ್ರೆ ಕರಗುವಂತಹ ಹೊಸ ರುಚಿಯ ಅವಲಕ್ಕಿ ಹಲ್ವಾ ಮಾಡ್ಕೊಳ್ಬೋದು. ಬನ್ನಿ ಹೇಗ್ ಮಾಡೋದು ಅಂತ ನಾವೀಗ ನೋಡ್ಕೊಳ್ಳೋಣ. ಎಲ್ಲದಕ್ಕಿಂತ ಮುಂಚೆ ನಾನು ಒಂದು ಕಪ್ನಷ್ಟು ಗಟ್ಟಿ ಅವಲಕ್ಕಿ ತಗೊಂಡಿದ್ದೀನಿ. ಗಟ್ಟಿ ಅವಲಕ್ಕಿ ಅಥವಾ ಮೀಡಿಯಂ ಅವಲಕ್ಕಿ ಎರಡರಲ್ಲಿ ಯಾವುದಾದ್ರೂ ತಗೊಳ್ಳಿ. ಇದನ್ನು ನಾವು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಹೇಗಂದ್ರೆ ಐದರಿಂದ ಆರು ನಿಮಿಷಗಳ ಕಾಲ ರೋಸ್ಟ್ ಮಾಡ್ಕೊಳ್ಳಿ. ಗ್ಯಾಸ್ ಫ್ಲೇಮ್ನ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ರೋಸ್ಟ್ ಮಾಡ್ತಾ ಮಾಡ್ತಾ ಇದು ಒಳ್ಳೆ ಗೋಲ್ಡನ್ ಕಲರ್ ಬರುತ್ತೆ, ಹಾಗೆ ಅರಳುತ್ತೆ ಅವಲಕ್ಕಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಉಬ್ಬಿ ಬಂದಿದೆ. ಈಗ ನಾವು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಇದನ್ನ ಪೂರ್ತಿಯಾಗಿ ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ಮಿಕ್ಸರ್ ಜಾರಿಗೆ ಹಾಕಿ ಸಣ್ಣಗೆ ಪುಡಿ ಮಾಡ್ಕೊಳ್ಬೇಕು. ನೋಡಿ ಈ ತರ.
ಪೂರ್ತಿಯಾಗಿ ರವೆ ರವೆ ಸಣ್ಣ ರವೆ ಥರ ಆಗುತ್ತೆ. ಅದನ್ನು ನಾನೊಂದು ಬೌಲಿಗೆ ಹಾಕೊಳ್ತಾ ಇದ್ದೀನಿ. ಈ ಅವಲಕ್ಕಿಯಿಂದ ಮಾಡಿದಂಥ ಅವಲಕ್ಕಿ ರವೆನ ಒಂದು ಬೌಲಿಗೆ ಹಾಕೊಳ್ಳೋಣ. ಇದರಲ್ಲೇ ನಾನೀಗ ಎರಡು ಕಪ್ನಷ್ಟು ಹಾಲನ್ನು ಹಾಕೊಳ್ತಾ ಇದ್ದೀನಿ. ಕಾಯಿಸಿ ಆರಿಸಿರುವಂಥ ಹಾಲನ್ನು ನಾನೀಗ ಹಾಕೊಳ್ತಿದ್ದೀನಿ. ನಿಮಗೆ ಹಸುವಿನ ಹಾಲು ಹಾಕೊಳ್ಳೋದಕ್ಕೆ ಇಷ್ಟ ಇಲ್ಲ ಅಂದರೆ ನೀವು ತೆಂಗಿನಕಾಯಿ ಹಾಲು ಬೇಕಾದರೂ ಹಾಕೊಳ್ಬೋದು, ಎರಡರಲ್ಲಿ ಯಾವುದಾದ್ರೂ ನಡೆಯುತ್ತೆ. ಈಗ ಎರಡು ಕಪ್ನಷ್ಟು ಹಾಲನ್ನ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾದಂಥ ಒಂದು ಮಿಶ್ರಣ ಆಗುತ್ತೆ. ಚೆನ್ನಾಗಿ ಗಂಟಿಲ್ದಲೆ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನ ಹತ್ತು ನಿಮಿಷ ಹಾಗೆ ಬಿಟ್ಟರೆ ಇನ್ನೂ ಗಟ್ಟಿ ಆಗುತ್ತೆ ಅದು. ಈಗ ಇದಕ್ಕೆ ರುಚಿಗೆ ತಕ್ಕ ಹಾಗೆ ಒಂದು ಕಪ್ ಅವಲಕ್ಕಿಗೆ ನಾನು ಮುಕ್ಕಾಲು ಕಪ್ನಷ್ಟು ಬೆಲ್ಲ ತಗೊಂಡಿದ್ದೀನಿ. ಬೆಲ್ಲದ ಪುಡಿ ಪುಡಿ ಮಾಡ್ಕೊಂಡು ತಗೊಂಡಿದ್ದೀನಿ. ಇದಕ್ಕೊಂದು ಅರ್ಧ ಕಪ್ ನೀರು ಹಾಕ್ಬಿಟ್ಟು ಬೆಲ್ಲ ಕರಗೋವರೆಗೂ ನಾವು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಬೆಲ್ಲ ಕರಗಿದ್ಮೇಲೆ ಇದನ್ನ ಇನ್ನೊಂದು ಕಡಾಯಿಗೆ ನಾವು ಶೋಧಿಸಿ ಇಟ್ಕೊಳ್ಳೋಣ. ಯಾಕೆಂದ್ರೆ ಕೆಲವೊಮ್ಮೆ ಬೆಲ್ಲದಲ್ಲಿ ಕಸ ಕಡ್ಡಿ ಇರುತ್ತೆ, ಹಾಗಾಗಿ. ನೋಡಿ, ಈಗ ಆಲ್ಮೋಸ್ಟ್ ಬೆಲ್ಲ ಪೂರ್ತಿಯಾಗಿ ಕರಗಿದೆ. ಈ ಕರಗಿರುವಂಥ ಬೆಲ್ಲವನ್ನು ನಾವು ಏನು ಮಾಡ್ಬೇಕಂದ್ರೆ ಶೋಧಿಸಿ ಇನ್ನೊಂದು ಕಡಾಯಿಯಲ್ಲಿ ತೆಗೆದಿಟ್ಕೊಳ್ಬೇಕು. ಈ ಬೆಲ್ಲದ ಪಾಕ ಹಾಕಿರೋ ಕಡಾಯಿಯನ್ನು ನಾನು ಪಕ್ಕಕ್ಕೆ ತೆಗೆದಿಟ್ಕೊಳ್ತೀನಿ. ಈಗಲೇ ಇದರಲ್ಲಿ ಏನೂ ಮಾಡೋದಿಲ್ಲ. ಈಗ ನಾನು ಮತ್ತೊಂದು ಪ್ಯಾನ್ನ ತಗೊಳ್ತಿದ್ದೀನಿ, ಯಾಕೆಂದರೆ ಎಲ್ಲ ಡ್ರೈ ಫ್ರೂಟ್ಸ್ನೆಲ್ಲ ಫ್ರೈ ಮಾಡ್ಕೊಳ್ಳೋದಕ್ಕೆ. ಇದರಲ್ಲಿ ನಾನು ಎರಡು ಚಮಚದಷ್ಟು ತುಪ್ಪವನ್ನು ಹಾಕೊಳ್ತಾ ಇದ್ದೀನಿ. ತುಪ್ಪ ಹಾಕಿದ ಮೇಲೆ ನಿಮಗೆ ಏನೇನು ಡ್ರೈ ಫ್ರೂಟ್ಸ್ ನಟ್ಸ್ಗಳು ಬೇಕೋ ಅದನ್ನು ಹಾಕೊಳ್ಳಿ. ನಾನು ಬಾದಾಮಿಯನ್ನು ಮೂರು ಚಮಚದಷ್ಟು ಸಣ್ಣದಾಗಿ ಕತ್ತರಿಸಿ ಹಾಕೊಂಡಿದ್ದೀನಿ. ಒಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದಾದಮೇಲೆ ನಾನು ಇದರಲ್ಲಿ ಮೂರು ಚಮಚದಷ್ಟು ಗೋಡಂಬಿಯನ್ನು ಕೂಡ ಸಣ್ಣದಾಗಿ ಕತ್ತರಿಸಿ ಹಾಕೊಳ್ತೀನಿ. ಒಂದು ಚಮಚ ಗಸಗಸೆಯನ್ನು ಕೂಡ ಹಾಕಿದ್ದೀನಿ. ಎಲ್ಲವನ್ನ ಒಳ್ಳೆ ಗೋಲ್ಡನ್ ಕಲರ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಗೋಲ್ಡನ್ ಕಲರ್ ಬರ್ತಾ ಇದೆ ಅನ್ನುವಾಗ ನಾವು ಒಣ ದ್ರಾಕ್ಷಿ ಬೇಕಾದರೆ ಹಾಕೊಳ್ಬೋದು, ಅದು ಕೂಡ ಒಳ್ಳೆ ಟೇಸ್ಟ್ ಕೊಡುತ್ತೆ. ಅದು ಕೂಡ ಉಬ್ಬಿ ಉಬ್ಬಿ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಇದನ್ನು ಕೂಡ ನಾವು ತೆಗೆದಿಟ್ಕೊಳ್ಳೋಣ. ನೋಡಿ, ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಈಗ ಬೆಲ್ಲದ ಪಾಕಿರೋ ಹಾಕಿರುವಂಥ ಕಡಾಯಿನ ನಾನು ಗ್ಯಾಸ್ ಫ್ಲೇಮ್ ಆನ್ ಮಾಡಿಕೊಂಡು ಆ ಅವಲಕ್ಕಿಯ ಮಿಶ್ರಣವನ್ನು ನಾನು ಇದರಲ್ಲಿ ಹಾಕೊಳ್ತಾ ಇದ್ದೀನಿ. ಅವಲಕ್ಕಿ ಪುಡಿ ಮಾಡಿದ ಅವಲಕ್ಕಿಗೆ ಹಾಲನ್ನು ಮಿಕ್ಸ್ ಮಾಡಿ ಇಟ್ಟಿದ್ನಲ್ಲ, ಆ ಮಿಶ್ರಣವನ್ನು ಹಾಕೊಂಡಿದ್ದೀನಿ. ಇದನ್ನ ಪಾಕದಲ್ಲಿ ಚೆನ್ನಾಗಿ ಗಂಟಿಲ್ಲದ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಗ್ಯಾಸ್ ಫ್ಲೇಮ್ ಕೂಡ ಆನ್ ಮಾಡಿದ್ದೀನಿ. ಈಗ ನಿಜ ನಿಧಾನವಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಈ ಮಿಶ್ರಣ ಯಾವ ರೀತಿಯಾಗಿ ಗಟ್ಟಿಯಾಗಿ ಹಲ್ವಾ ಕನ್ಸಿಸ್ಟೆನ್ಸಿಗೆ ಬರ್ತಾ ಹೋಗುತ್ತೆ ನೀವೇ ನೋಡ್ತಾ ಹೋಗಿ. ಈ ಹಲ್ವಾ ಕನ್ಸಿಸ್ಟೆನ್ಸಿಗೆ ಬರೋದಕ್ಕೆ ಏನಿಲ್ಲ ಅಂದರೂ ಆ ಆರರಿಂದ ಎಂಟು ನಿಮಿಷಗಳ ಕಾಲ ಸಮಯ ಹಿಡಿಯುತ್ತೆ. ನೀವು ಕೈ ಬಿಡದಲ್ಲೇ ಇದನ್ನ ಈ ರೀತಿಯಾಗಿ ತಿರ್ಗ ತಿರುಗಿಸ್ಕೊಳ್ತಾ ಇರಬೇಕು ಕಂಟಿನ್ಯೂಯಸ್ ಆಗಿ, ಯಾಕೆಂದ್ರೆ ಹೊತ್ತೋ ಚಾನ್ಸಸ್ ಇರುತ್ತೆ. ಆಗಾಗ ಈ ರೀತಿಯಾಗಿ ಚೆನ್ನಾಗಿ ತಿರುಗಿಸ್ಕೊಳ್ತಾ ಇರಿ. ನೋಡ್ತಾ ನೋಡ್ತಾನೆ ಅದು ಗಟ್ಟಿಯಾದ ಕನ್ಸಿಸ್ಟೆನ್ಸಿ ಅಂದ್ರೆ ಹಲ್ವಾ ಕನ್ಸಿಸ್ಟೆನ್ಸಿಗೆ ಬರ್ತಾ ಹೋಗುತ್ತೆ. ನೋಡಿ, ಈ ರೀತಿಯಾಗಿ ಲೈಟಾಗಿ ಕುದಿಯೋದಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಆಗ ನೀವು ಆಗಲೇ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಮತ್ತು ಗಸಗಸೆನೆಲ್ಲ ಫ್ರೈ ಮಾಡಿ ತೆಗೆದಿಟ್ಕೊಂಡಿದ್ವಲ್ಲ, ಅದನ್ನೇ ಕೂಡ ನಾವು ಇದರಲ್ಲಿ ಸೇರಿಸ್ಕೊಳ್ಬೋದು. ಸ್ವಲ್ಪ ಗಟ್ಟಿ ಆದಮೇಲೆ ನಿಮಗೆ ಪೂರ್ತಿ ಬೇಕಂದರೆ ಪೂರ್ತಿ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಅರ್ಧದಷ್ಟು ಹಾಕೊಂಬಿಡಿ. ಉಳಿದಿದ್ದನ್ನು ನಾವು ಗಾರ್ನಿಷಿಂಗ್ಗೆ ಕೂಡ ಸ್ವಲ್ಪ ತೆಗೆದಿಟ್ಕೊಳ್ಬೋದು. ನಾನು ಕೂಡ ಗಾರ್ನಿಷಿಂಗ್ಗೆ ಸ್ವಲ್ಪ ತೆಗೆದಿಟ್ಟಿದ್ದೀನಿ. ಹಾಗೆಯೇ ಕೊನೆಯಲ್ಲಿ ಏಲಕ್ಕಿ ಪುಡಿ ಕೂಡ ಹಾಕೊಳ್ಳೋಣ. ಒಂದು ಅರ್ಧ ಚಮಚ ಏಲಕ್ಕಿ ಪುಡಿ ಹಾಕಿದ್ರೆ ಸಾಕು. ಈಗ ಎಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಮಿಕ್ಸ್ ಮಾಡಿದ್ಮೇಲೆ ಈಗ ಇನ್ನೊಂದು ಮೂರ್ನಾಲ್ಕು ನಿಮಿಷ ಚೆನ್ನಾಗಿ ದಮ್ಮಿಸ್ಕೊಂಡ್ಬಿಟ್ರೆ ಸಾಕಾಗುತ್ತೆ. ಎಡ್ಜಸ್ಸಿಂದ ತುಪ್ಪ ರಿಲೀಸ್ ಆಗುತ್ತೆ, ಅವಾಗ ನಿಮಗೆ ಗೊತ್ತಾಗುತ್ತೆ ಹಲ್ವಾ ಕಂಪ್ಲೀಟಾಗಿ ರೆಡಿ ಆಗಿದೆ ಅಂತ. ಈಗ ಇದೇ ರೀತಿ ಆಗಾಗ ಒಮ್ಮೊಮ್ಮೆ ತಿರುಗಿಸ್ಕೊಳ್ತಾ ಇರಿ ಚಮಚದಿಂದ. ಈಗ ನೋಡಿ ತುಪ್ಪ ಕೂಡ ಸೈಡಿಂದ ರಿಲೀಸ್ ಆಗಿದೆ. ಈಗ ಆಲ್ಮೋಸ್ಟ್ ಹಲ್ವಾ ತಯಾರಾಗಿದೆ ಮತ್ತೆ ಗಟ್ಟಿಯಾಗಿ ಕನ್ಸಿಸ್ಟೆನ್ಸಿ ಕೂಡ ಬಂದಿದೆ. ಹಲ್ವಾ ಕನ್ಸಿಸ್ಟೆನ್ಸಿಗೆ ತಳ ಕೂಡ ಬಿಡ್ತಾ ಇದೆ. ಈಗ ಇದನ್ನ ನಾವೇನ್ ಮಾಡ್ಬೇಕಂದ್ರೆ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ಒಂದು ಟ್ರೇಯಲ್ಲೋ ಅಥವಾ ಒಂದು ತಟ್ಟೆಯಲ್ಲೋ ಅಥವಾ ಒಂದು ಪ್ಯಾನ್ನಲ್ಲೋ ನೀವು ತುಪ್ಪ ಸವರ್ಬಿಟ್ಟು ಈ ಮಿಶ್ರಣವನ್ನ ಅದರಲ್ಲಿ ನಾವು ಟ್ರಾನ್ಸ್ಫರ್ ಮಾಡಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ನಾನೊಂದು ಪ್ಯಾನ್ನಲ್ಲೇನೆ ತುಪ್ಪ ಸವರ್ಬಿಟ್ಟು ಈ ಹಲ್ವಾನ ನಾನು ಹಾಕೊಳ್ತಾ ಇದ್ದೀನಿ. ಅದಾದ್ಮೇಲೆ ಒಂದು ಬಟ್ಲಿಗೆ ಹಿಂದ್ಗಡೆ ಸ್ವಲ್ಪ ತುಪ್ಪ ತುಪ್ಪನ ಸವರ್ಬಿಟ್ಟು ಈ ರೀತಿಯಾಗಿ ಸಮ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಲೆವೆಲ್ ಕರೆಕ್ಟಾಗಿ ಒಂದೇ ಲೆವೆಲ್ಗೆ ಮಾಡ್ಕೊಂಬಿಡೋಣ. ಇದಾದ್ಮೇಲೆ ತೆಗೆದಿಟ್ಕೊಂಡಿರುವಂಥ ಡ್ರೈ ಫ್ರೂಟ್ಸ್ನ ಕೂಡ ಮೇಲೆ ಹಾಕೊಳ್ಳೋಣ. ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಗಸಗಸೆ ಎಲ್ಲವನ್ನ ಹಾಕ್ಕೊಳ್ಬೋದು. ಹಾಕೊಂಡು ಅದನ್ನು ಕೂಡ ಲೈಟಾಗಿ ಟ್ಯಾಪ್ ಮಾಡ್ಕೊಳ್ತಾ ಬನ್ನಿ ಬೌಲಿಂದ ಈ ರೀತಿಯಾಗಿ. ಈಗ ಇದನ್ನ ಒಂದು ಎರಡರಿಂದ ಮೂರು ಗಂಟೆಗಳ ಕಾಲ ಒಂದ್ ಕಡೆ ತೆಗೆದಿಟ್ಬಿಡಿ. ನೀವು ಫ್ರಿಜ್ನಲ್ಲಾದ್ರೂ ಇಡ್ಬೋದು ಅಥವಾ ಹೊರಗಡೆ ಬೇಕಾದ್ರೂ ಇಡ್ಬೋದು. ಎರಡು ಮೂರು ಗಂಟೆ ಆದ್ಮೇಲೆ ಇನ್ನೂ ಗಟ್ಟಿ ಆಗುತ್ತೆ. ಆಮೇಲೆ ಕಟ್ ಮಾಡ್ಕೊಂಡು ತಿನ್ನೋದಕ್ಕೆ ನಿಮಗೆ ಚೆನ್ನಾಗಾಗುತ್ತೆ. ಒಳ್ಳೆ ಹಲ್ವಾ ಥರ, ಬರ್ಫಿ ಥರ ನೀವು ಕಟ್ ಮಾಡ್ಕೊಳ್ಬೋದು. ನೋಡಿ, ಈಗ ಎರಡು ಮೂರು ಗಂಟೆಗಳ ಕಾಲ ಆದ್ಮೇಲೆ ಎಷ್ಟು ಚೆನ್ನಾಗಿ ಗಟ್ಟಿಯಾಗಿದೆ. ನೀವು ತುಂಬ ಈಸಿಯಾಗಿ ಕಟ್ ಮಾಡ್ಕೊಳ್ಬೋದು. ಸ್ಲೈಸಸ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹಲ್ವಾ, ಎಷ್ಟು ಸಾಫ್ಟ್ ಆಗಿದೆ ಅಂದರೆ ನಿಜವಾಗ್ಲೂ ತುಂಬಾ ಮೃದುವಾಗಿತ್ತು. ಬಾಯಲ್ಲಿ ಇಟ್ಟ ತಕ್ಷಣ ಕರ್ಗೋಗ್ಬಿಡ್ತು. ರುಚಿ ಅಂತೂ ಪರ್ಫೆಕ್ಟ್ ಆಗಿತ್ತು. ಇದು ಅವಲಕ್ಕಿಯಿಂದ ಮಾಡಿರೋ ಹಲ್ವಾನ ಅಂತ ನಿಮಗೆ ಗೊತ್ತೇ ಆಗೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ನನಗಂತೂ ಅಕ್ಕಿ ಹಲ್ವಾಯಿ ರುಚಿ ಬಂದ್ಬಿಡ್ತು. ತುಂಬಾನೇ ಚೆನ್ನಾಗಾಗಿತ್ತು. ನೀವು ಕೂಡ ಈ ಸಲ ಕೃಷ್ಣ ಜನ್ಮಾಷ್ಟಮಿ ಹಬ್ಬಕ್ಕೆ ಈ ಹೊಸದಾಗಿ ನಾನು ತೋರಿಸಿರೋಂಥ ಈ ರೆಸಿಪಿಯನ್ನ ಟ್ರೈ ಮಾಡಿ. ಈ ಅವಲಕ್ಕಿ ಹಲ್ವಾ ಖಂಡಿತವಾಗ್ಲೂ ಮನೆಯಲ್ಲೆಲ್ಲರಿಗೂ ಇಷ್ಟ ಆಗೇ ಆಗುತ್ತೆ. ಇಷ್ಟ ಆದರೆ priya'sruchi ಚಾನಲ್ಗೆ ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.